9 9 ತೋಳ ಸರಿಯಾಗಿ ಹಳ್ಳಕ್ಕೆ ಬಿತ್ತು, ತಗ್ಲಾಕೊಂಡ್ರು ನೋಡಿ ಇಡಿ ಮತ್ತು CBIನ ಕೈಗೆ. ಈ ವಾಲ್ಮೀಕಿ ನಿಗಮದ ಹಗರಣ ಈ ನಮ್ಮ ರಾಜ್ಯದ ಜನತೆಗೆ ಅದು ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂದರೆ, ನಡು ರಸ್ತೆಯಲ್ಲಿ ಒಬ್ಬಂದು ಕೊಲೆ ಆಗ್ಬಿಟ್ಟಿರುತ್ತೆ. ಆ ಕೊಲೆಯಾದವನ ದೇಹದ ಭಾಗದಲ್ಲಿ ಶುದ್ಧ ಚಾಕು ಕಾಣಿಸ್ತಾ ಇರುತ್ತೆ. ಆ ಕೊಲೆಯನ್ನು ನೋಡಿದಂತಹ ಪ್ರತಿಯೊಬ್ಬನಿಗೂ ತುಂಬ ತುಂಬ ಚೆನ್ನಾಗಿ ಅರ್ಥವಾಗುತ್ತೆ ಆತನನ್ನು ಯಾರೋ ಕೊಲೆ ಮಾಡಿ ಹೋಗ್ಬಿಟ್ಟಿದ್ದಾರೆ ಅಂತ. ಆದರೆ ಆ ಕೊಲೆಯನ್ನು ನೋಡಿದಂತಹ ನಮ್ಮ ರಾಜಕಾರಣಿಗಳು, ಇಲ್ಲ ಇಲ್ಲ, ಈಗಲೇ ನಾವು ಅದನ್ನು ಕೊಲೆ ಅಂತ ನಿರ್ಧರಿಸೋದಕ್ಕೆ ಸಾಧ್ಯವಾಗೋದಿಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಲಿ, ರಿಪೋರ್ಟ್ ಬಂದ ನಂತರ ಅದು ಕೊಲೆನಾ ಅಥವಾ ಆತ್ಮಹತ್ಯೆನಾ ಅಂತ ನಾವು ನಂತರ ನಿರ್ಧರಿಸುತ್ತೇವೆ ಅನ್ನುವಂತಹ ರೀತಿಯಲ್ಲಿ ಈ ವಾಲ್ಮೀಕಿ ನಿಗಮದ ಹಗರಣ ಕಾಣಿಸ್ತಾ ಇದೆ ಈ ನಮ್ಮ ರಾಜ್ಯದ ಜನತೆಗೆ. ಇವತ್ತಿನ ಟೆಕ್ನಾಲಜಿ ಯುಗದಲ್ಲಿ, ಅದು ಸಹ ಅಡ್ವಾನ್ಸ್ಡ್ ಟೆಕ್ನಾಲಜಿ ಯುಗದಲ್ಲಿ, ನಾವು ಯಾರಿಗಾರು ಒಂದು 100 ರೂಪಾಯಿ ಕಳಿಸ್ತು ಅಂತಂದರೆ ಆ 100 ರೂಪಾಯಿನ ನಾವು ಯಾವಾಗ ಕಳಿಸ್ತೋ, ಯಾವ ಬ್ಯಾಂಕ್ನಿಂದ ಯಾವ ಬ್ಯಾಂಕಿಗೆ ಕಳಿಸ್ತೋ ಅನ್ನುವಂತಹ ಎಲ್ಲ ಮಾಹಿತಿಯನ್ನು ಕೂತ ಜಾಗದಲ್ಲೇ ತುಂಬ ತುಂಬ ಸುಲಭವಾಗಿ ತೆಗೆದುಕೊಳ್ಬೋದು. ಇಷ್ಟೆಲ್ಲ ಇರುವಾಗ ನೂರಾರು ಕೋಟಿ ಹಣವನ್ನು ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹಣವನ್ನು ವರ್ಗಾವಣೆಯನ್ನು ಮಾಡಿದರೆ, ಹಣವನ್ನು ವರ್ಗಾವಣೆಯನ್ನು ಮಾಡಿ ತಿಂಗಳುಗಳೇ ಕಳೆದೋಗ್ಬಿಟ್ಟಿದ್ದಾವೆ. ತಿಂಗಳುಗಳು ಕಳೆದೋದ್ರೂ ಸಹ ಆ ಹಣವನ್ನು ಯಾರು ವರ್ಗಾವಣೆಯನ್ನು ಮಾಡಿದ್ರು, ಯಾವ್ಯಾವ ಬ್ಯಾಂಕುಗಳಿಗೆ ಹೋಯಿತು, ಯಾವ್ಯಾವ ಐಡಿಯಿಂದ ಆಕ್ಸೆಸ್ ಮಾಡಿ ಹಣವನ್ನು ತೆಗೆದುಕೊಂಡಿದ್ದಾರೆ, ಈ ಮಾಹಿತಿಗಳನ್ನು ಇವತ್ತಿನ ಟೆಕ್ನಾಲಜಿ ಯುಗದಲ್ಲಿ ತೆಗೆದುಕೊಳ್ಳೋದಕ್ಕೆ ಇಷ್ಟೊಂದೆಲ್ಲ ತಿಂಗಳುಗಳೆಲ್ಲ ಸಮಯ ಬೇಕಾ? ಒಮ್ಮೆ ನೀವುಗಳೇ ಯೋಚನೆಯನ್ನು ಮಾಡಿ. ಈ ನಮ್ಮ ರಾಜ್ಯದಲ್ಲಿರುವಂತಹ ಕೆಲವೊಂದಷ್ಟು ಜನ ರಾಜಕಾರಣಿಗಳು ನರೇಂದ್ರ ಮೋದಿಯವರು ಕೇಂದ್ರೀಯ ತನಿಖಾ ಸಂಸ್ಥೆಗಳನ್ನು ದುರುಪಯೋಗವನ್ನು ಪಡಿಸಿಕೊಂಡು ರಾಜಕೀಯ ಪ್ರೇರೇಪಿತವಾಗಿ ರಾಜಕೀಯ ಉದ್ದೇಶಕ್ಕಾಗಿ ಇಡಿ ಮತ್ತು CBI ದಾಳಿಗಳನ್ನು ನಡೆಸ್ತಿದ್ದಾರೆ ಅಂತ ಕೆಲವೊಂದಷ್ಟು ಜನ ರಾಜಕಾರಣಿಗಳು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳನ್ನು ನೀಡ್ತಾನೆ ಇದ್ದಾರೆ. ಅಂತಹ ರಾಜಕಾರಣಿಗಳಿಗೆ ನಾನು ಹೇಳುವಂತಹದ್ದು, ಇದು ಯಾವುದೋ ಒಂದು ಕೋಆಪರೇಟಿವ್ ಬ್ಯಾಂಕ್ ಅಲ್ಲ, ಯಾವುದೋ ಲಕ್ಷ್ಮೀ ಕೋಆಪರೇಟಿವ್ ಬ್ಯಾಂಕ್ ಅಲ್ಲ, ಶ್ರೀಕಾಂತ್ ಕೋಆಪರೇಟಿವ್ ಬ್ಯಾಂಕ್ ಅಲ್ಲ, ಅಥವಾ ನಿಮ್ಮ ಹೆಸರಿನಲ್ಲಿರುವಂಥ ಯಾವುದೋ ಕೋಆಪರೇಟಿವ್ ಬ್ಯಾಂಕ್ ಅಲ್ಲ, ಇದು ಕೇಂದ್ರೀಯ ಬ್ಯಾಂಕ್, ಯೂನಿಯನ್ ಬ್ಯಾಂಕು. ಯೂನಿಯನ್ ಬ್ಯಾಂಕ್ನಲ್ಲಿ ಇಷ್ಟೊಂದು ಮೊತ್ತದ ಹಗರಣ ನಡೆದಿದೆ. ಸಾಮಾನ್ಯವಾಗಿ ಈ ರೀತಿಯಾದಂಥ ಹಗರಣ ನಡೆದಾಗ ಎಲ್ಲ ಬ್ಯಾಂಕ್ಗಳು ಯಾವ ರೀತಿಯಾಗಿ ರಿಪೋರ್ಟ್ ಮಾಡ್ತಾವೋ ಅದೇ ರೀತಿಯಾಗಿಯೇ ಯೂನಿಯನ್ ಬ್ಯಾಂಕನ್ನು ಸಹ CBIಗೆ ಒಂದು ಕಂಪ್ಲೇಂಟನ್ನು ನೀಡಿದೆ, ನಮ್ಮ ಬ್ಯಾಂಕ್ನಲ್ಲಿ ಈ ರೀತಿಯಾದಂಥ ಹಗರಣ ನಡೆದಿದೆ ಅಂತ ಅಂದ್ಬಿಟ್ಟು. ಕೇಂದ್ರೀಯ ಬ್ಯಾಂಕ್ ಆಗಿರೋದ್ರಿಂದ CBI ಏನು ಮಾಡಿದ್ರು, ಅಂತಾರಾಜ್ಯ ಅಂದರೆ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹಣ ವರ್ಗಾವಣೆ ಆಗಿರೋದ್ರಿಂದ, ನೋಡಪ್ಪ ED ಅವರೇ ಬನ್ನಿ, ಇದರಲ್ಲಿ ನಿಮ್ಮ ತನಿಖಾ ಸಂಸ್ಥೆದನ್ನು ಸಹ ಕೆಲಸ ಇದೆ, ನೀವು ಸಹ ತನಿಖೆಯನ್ನು ಮಾಡಿ ಅಂತ ಅಂದ್ಬಿಟ್ಟು EDಗೆ ಹೇಳಿದೆ. ED ಸರ್ವಸಾಮಾನ್ಯವಾಗಿ ಬಂದು ಅಕ್ರಮವಾಗಿ ಹಣ ವರ್ಗಾವಣೆಯನ್ನು ಮಾಡಿರೋದ್ರಿಂದ, ಇಲ್ಲಿ ಹಣದ ವಿಚಾರ ಆಗಿರೋದ್ರಿಂದ ED ಬಂದು ತನ್ನ ತನಿಖೆಯನ್ನು ನಡೆಸ್ತಾ ಇದೆ. ಇದರಲ್ಲಿ ನರೇಂದ್ರ ಮೋದಿಯವರ ಪಾತ್ರ ಎಲ್ಲಿಂದ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ನನಗಂತೂ ಒಂದೂ ಸಹ ಅರ್ಥವಾಗ್ತಾ ಇಲ್ಲ. ಇಲ್ಲಿ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹಣ ವರ್ಗಾವಣೆ ಆಗಿರೋಂತಹದ್ದು ಇದು ನಮ್ಮ ರಾಜಕಾರಣಿಗೆ ತಿಳಿಯೋದಿಲ್ವಾ? ಈ ನಮ್ಮ ರಾಜಕಾರಣಿಗಳು ಇವತ್ತಿನ ದಿನ ನೀಡ್ತಿರುವಂತಹ ಸ್ಟೇಟ್ಮೆಂಟ್ ಅದು ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತಂದರೆ, ಈ ವೀರಪ್ಪನ್ನು ಕಾಡಿನಲ್ಲಿ ಕೂತ್ಕೊಂಡು ಕಾಡಿನಲ್ಲಿರುವಂತಹ ಹುಲಿ ಮತ್ತು ಸಿಂಹ ಚಿರತೆ, ಜಿಂಕೆ ಇವುಗಳನ್ನೆಲ್ಲ ನಾನು ರಕ್ಷಣೆಯನ್ನು ಮಾಡ್ತೀನಿ, ಅವುಗಳಿಗೆ ನಾನು ರಕ್ಷಣೆಯನ್ನು ನೀಡ್ತೀನಿ, ಅವುಗಳನ್ನೆಲ್ಲ ಕಾಪಾಡುವಂತಹ ಜವಾಬ್ದಾರಿ ನಂದು ಅನ್ನುವಂತಹ ರೀತಿಯಾಗಿದೆ. ಇವತ್ತಿನ ದಿನ ನಮ್ಮ ರಾಜಕಾರಣಿಗಳು ನೀಡ್ತಿರುವಂತಹದ್ದು ಹೇಳಿಕೆಗಳನ್ನು, ಅಲ್ಲಿ ಏನೇನು ತಪ್ಪುಗಳಾಗಿದ್ದಾವೆ ಆ ತಪ್ಪುಗಳನ್ನೆಲ್ಲ ನಾವು ಸರಿಯನ್ನು ಪಡಿಸ್ತೀವಿ, ಯಾರ್ಯಾರು ತಪ್ಪನ್ನು ಮಾಡಿದ್ದಾರೆ ಅವ್ರಿಗೆಲ್ಲ ಶಿಕ್ಷೆಯನ್ನು ಕೊಡಿಸ್ತೀವಿ, ಶಿಕ್ಷೆಯಿಂದ ಯಾರೂ ಸಹ ಬಚಾವಾಗೋದಕ್ಕಾಗೋದಿಲ್ಲ ಅಂತ ಹೇಳಿಕೆಗಳನ್ನು ನೀಡ್ತಿದ್ದಾರೆ. ಒಂದು ರೀತಿಯಲ್ಲಿ ವೀರಪ್ಪನ ಕಾಡಿನಲ್ಲಿ ಕುಳಿತುಕೊಂಡು ಹೇಳಿಕೆಯನ್ನು ನೀಡುವಂತಹದ್ದು, ಪ್ರಾಣಿಗಳನ್ನು ರಕ್ಷಣೆಯನ್ನು ಮಾಡ್ತೀನಿ ಅಂತ ಹೇಳುವಂತಹದ್ದು, ಈ ನಮ್ಮ ರಾಜಕಾರಣಿಗಳು ನಮ್ಮ ನಡುವೆನೇ ಕೂತ್ಕೊಂಡು ಈ ಭ್ರಷ್ಟಾಚಾರಿಗಳನ್ನು ವಿರುದ್ಧವಾಗಿ ನಾವು ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳುವಂತಹದ್ದು ಎರಡನ್ನೂ ಒಂದೇ ರೀತಿಯಾಗಿ ಕಾಣಿಸ್ತಾ ಇದೆ. ನಾನು ಒಂದು ಮಾತನ್ನು ಕೇಳುವಂತಹದ್ದು, ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ನಡೆದಿದೆ, ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂತಹ ಸ್ವಾಮೀಜಿಗಳು ಅದು ಯಾವಾಗ ಉಗ್ರವಾದಂತಹ ಪ್ರತಿಭಟನೆ ಹೋರಾಟಗಳನ್ನು ಮಾಡ್ತೀರಾ ಅಂತಂದ್ಬಿಟ್ಟು ದಯಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.